ಅಜಯ್ ಇವರೇ ಸಂಬಂಧಪಟ್ಟ ಆಫೀಸರು. ಬೆಳಗ್ಗೆ ಎಷ್ಟೊತ್ತಿಗೆ ಎಬ್ಬಿಸ್ತಾರೆ ಮಗುನ?
ಸರ್, ಬೆಳಗ್ಗೆ ಒಂದು ಆರು ಗಂಟೆ ಒಳಗೆ ಅವ್ರನ್ನೆಲ್ಲ ರೆಡಿ ಮಾಡ್ತಾರೆ ಸರ್.
ರೆಡಿ ಮಾಡಿ ಮತ್ತೆ ಅಲ್ಲಿ ಓದಿಸ್ತಾರೆ.
ಓದಿಸ್ತಾರೆ.
ಹ್ಞೂ ಹ್ಞೂ ತಿಂಡಿ ಎಲ್ಲ ಚೆನ್ನಾಗಿ ಕೊಡೋದು.
ಅವ್ರು ಎಲ್ಲಿ ಹೊರಗೆ ಹೋಗಂಗಿಲ್ಲ, ಅಲ್ಲೇ ಇದ್ರ ಬಿಲ್ಡಿಂಗಲ್ಲೇ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ರಾತ್ರಿ ಊಟ, ಮತ್ತು ಸ್ನ್ಯಾಕ್ಸು, ಕಾಫಿ, ಟೀ, ವಾರಕ್ಕೊಮ್ಮೆ ಚಿಕನ್ನು, ಮತ್ತು ಮೊಟ್ಟೆ ಬಾಳೆಹಣ್ಣು, ಪ್ರತಿದಿನ ಒಂದಿನ ಮೊಟ್ಟೆ ಒಂದಿನ ಬಾಳೆಹಣ್ಣು.
ಹ್ಞೂ ಹ್ಞೂ ಈಗ ಹಾಸ್ಟೆಲಲ್ಲಿ ಎಷ್ಟು ಸ್ಟ್ರೆಂತ್ ಇದ್ದಾರೆ ಸರ್?
ಮತ್ತು ಅವ್ರಿಗೆ ಸರ್ ನೂರ ಐವತ್ತಿದೆ ಸರ್.
ನೂರ ನೂಟ ನೂರೈವತ್ತು ಜನ ಇದ್ದಾರಮ್ಮ. ಅಲ್ಲಿ ಒಳ್ಳೆ ಊಟ ತಿಂಡಿ ಎಲ್ಲ ಕೊಡ್ತಾರೆ ಆಫೀಸರು. ಈಗ ಇವ್ರು ನೋಡಬೇಕು ಅಂದರೆ ಎಷ್ಟು ದಿನಕ್ಕೆ ಒಂದ್ಸಲ ಬರ್ಬೋದು?
ಬರ್ಬೋದು ಸರ್, ವಾರಕ್ಕೊಮ್ಮೆ ಬರ್ಬೋದು.
ವಾರಂ ಕೊಕ್ಕಿತ ಗೌರಿಬಿದ್ನೂರು ಹಾಸ್ಟ್ಲಿಗೆ ಈ ಏಡಾದಿ ತಿರುಗಿ ನೆಕ್ಸ್ಟ್ ಆರೋ ಕ್ಲಾಸ್ಗೆ ಆರನೇ ಕ್ಲಾಸ್ಗೆ ಇಲ್ಲೇ ಹಾಕೋಣ. ಇದು ಮಾಡೋಣ, ಚೆನ್ನಾಗಿ ಓದಬೇಕಮ್ಮ. ಹಾಂ, ಬೆಡ್ಶೀಟ್ ಇದು ಬಟ್ಟೆ ಆಯಿತಾ, ಈ ಸ್ವೆಟ್ರಮ್ಮ ಎಲ್ಲ ಇದು. ಯಾಕೆಂದರೆ ಈಗ ಅವ್ರ ತಂದೆ ತಾಯಿ ಇದ್ದಿದ್ರೆ ಇವೆಲ್ಲ ಕೊಟ್ಟು ಕಳಿಸೋರು ಹಾಸ್ಟ್ಲಿಗೆ.
ಇಲ್ಲ, ಇದೆಲ್ಲ ನಾ ಇದನ್ನೆಲ್ಲ ನಾವು ಕೊಡ್ತೇವೆ ಎಲ್ಲ.
ನಾನು ಕೊಡ್ತೀರಲ್ಲ, ಆದರೂ ನನ್ನ ಜವಾಬ್ದಾರಿ ಅಲ್ವಾ.
ಹಾಂ ಸರ್, ಇದೆಲ್ಲ ಕೊಡ್ತೇವೆ.
ಸುಡಮ್ಮ, ಇದು ಪೆನ್ಸಿಲ್ಲು ಅಂತ ಏನ, ಇದು ಬ್ಯಾಗು ಬಾಕ್ಸ್ ಚದುಕೋ. ಹಾಂ, నేను ఎవడన్నా ಫ್ರೀ ಉಣ್ಣೋಡು, ನಾನು ಫ್ರೀ ಇದ್ದಾಗ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ ಸರ್. ತಂದೆ ತಾಯಿ ಇಲ್ಲದೆ ಇರೋ ಮಗು, ಹಾಂ, ಜೋಪಾನವಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಓದಿಸಿ. నువ్వు ನೀನು ಪಿ ಯು ಸಿವರೆಗೂ ಚೆನ್ನಾಗಿ ಓದಮ್ಮ. ಅಮ್ಮ చదువునే పి యు సిలో ఆ పాప సైన్స్కి చదువుతుంది అంటే నా కాలేజీకే వేసుకొని చదివిస్తాను. తిరిగి ఆ పాప ఎంబీబీఎస్ ఇంజనీరింగ్ పోతుంది అంటే నాదే అకాడమీ కోచింగ్ ఇస్తాను. బాగా చదువుకుంటుంది. ಅಮ್ಮ ಚೆನ್ನಾಗಿ ಓದಬೇಕು. ಹಬ್ಬಕ್ಕೆಲ್ಲ ಮನೆಗೆ ಕಳಿಸ್ತೀರಾ?
ಬೇಕಾದ್ರೆ ಕಳಿಸ್ತಿಲ್ಲ ಅಂದ್ರೆ ನಾವು ಅಲ್ಲೇ ಇಟ್ಕೊತೀವಿ ಸರ್.
ಹಾಂ, ఇప్పుడు పండుగలకి ನೀವು ಬೇಕು ಅಂದರೆ ಕರ್ಕೊಂಬರ್ಬೋದಮ್ಮ, ಇಲ್ಲ ಅಂದರೆ ಆ ಮಗುನ ಅಲ್ಲೇ ಇರ್ಬೋದು. ಅಮ್ಮ ಏನು ಗೊತ್ತಾ, ಚೆನ್ನಾಗಿ ಓದ್ಕೋಬೇಕಮ್ಮ. ಹಾಂ, ಚೆನ್ನಾಗಿ ಓದ್ಕೋಬೇಕು. ಹಾಂ, ನೀನು ಚೆನ್ನಾಗಿ ಓದಿ ಒಳ್ಳೆ ಲೆವೆಲ್ಗೆ ಹೋಗ್ಬೇಕು, ನಿಮ್ಮ ಅಪ್ಪ ಅಮ್ಮ ಹೆಸ್ರು ಉಳಿಸ್ಬೇಕು. ಈಗ ಹಾಸ್ಟ್ಲಿಗೆ ಹೋಗುವಾಗ ಬೇಜಾರಾಗುತ್ತೆ, ಬೇಜಾರಾಗಬಾರ್ದು. ಈಗ ನೀನು ಬೆಳೆದಾಗ ಹಾಂ ಜೀವನ ಮಾಡಬೇಕಲ್ಲ, ಎಲ್ಲ ತುಂಬ ಜನ ಇದ್ದಾರೆ.
ಇಲ್ಲಿ ಎಲ್ಲ ಮಕ್ಕಳಿದ್ದಾರೆ, ನೂರ ಐವತ್ತು ಜನ.
ಈಗ ನಾನು ಐದು ವರ್ಷ ಸಿದ್ಧಗಂಗೆ ಮಠದಲ್ಲಿ ಓದಿದೆ, ಮತ್ತು ಅಲ್ಲೂ ಇಲ್ಲೂ ಓದಿದೆ. ನನಗೂ ನಾನು ಪಿ ಯು ಸಿಯಲ್ಲಿದ್ದಾಗ ಅಪ್ಪ ಅಮ್ಮ ತೀರೋದ್ರು, ಮತ್ತು ಅಲ್ಲೂ ಇಲ್ಲೂ ಕಷ್ಟಪಟ್ಟು ಬದುಕು ಕಟ್ಕೊಂಡೇನೋ ಹಣೆ ಬರ ಚೆನ್ನಾಗಿತ್ತು, ಎಮ್ ಎಲ್ ಎ ಆದೆ ಅಲ್ವಾ. ಈಗ ತುಂಬ ಜನ ತಂದೆ ತಾಯಿ ಇಲ್ದಿರೋ ಮಕ್ಕಳು ಪಾಪ ಬದುಕನ್ನು ಕಟ್ಕೊಳಕ್ಕಾಗದೆ ಎಲ್ಲೋ ಕೂಲಿ ಕೆಲ್ಸಕ್ಕೆ ಹೋಗಿ ಹಾಂ ಸ್ಟ್ರಗಲ್ ಹಂಗಾಗಬಾರ್ದು. ಹಾಂ, ನಾಳೆ ನೀನು ಸಾವಿರಾರು ಜನ ಹುಡುಗಿರಿಗೆ ಆದರ್ಶ ಆಗಬೇಕು. ನೋಡಿ, ತಂದೆ ತಾಯಿ ಇಲ್ಲದೆ ಇದ್ದರು ಈ ಹುಡುಗಿ ಎಷ್ಟು ಎತ್ತರಕ್ಕೆ ಬೆಳೆದ್ಲು, ಎಷ್ಟು ಅಲ್ವಾ ಅಲ್ವಾ ಅಮ್ಮ. ಈಗ ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳು ಬೆಳೆಯೋದೇ ಕಷ್ಟ. ನಾನು ಎಮ್ ಎಲ್ ಎ ಆಗಿದ್ದೀನಿ, ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ, ಸ್ಕಾಲರ್ಶಿಪ್ ಈ ಲೆವೆಲ್ಗೆ ಬೆಳೆದಿದ್ದೀನಿ ಅಂದರೆ ಓದಿದ್ದಕ್ಕೆ ತಾನೇ. ಹಾಂ, ನೀನು ಹಂಗೆ ನೋಡಿ, ಇವಾಗ ಆವಾಗ ನಾನು ಚಿಕ್ಕ ವಯಸ್ಸಲ್ಲಿ ಕಷ್ಟಪಟ್ಟು ಇವಾಗ ಚೆನ್ನಾಗಿದ್ದೀನಿ, ಇವಾಗ ಚೆನ್ನಾಗಿದ್ದೀನಿ. ನಾನು ನಿನಗಿಂತ ಬಡತನದಲ್ಲಿದ್ದೆ. ಹಂಗೆ ಭಯ ಬೀಳಬೇಡ, ಚೆನ್ನಾಗಿ ಓದಬೇಕು ಸರ್.
ಓಕೆ ಸರ್.
ಡೈಲಿ ಆ ಮಗು ಏನು ಓದುತ್ತೇನೋ ಅಂತ ನೀವೊಂದು ರಿಪೋರ್ಟ್ ಕಲೆಕ್ಟ್ ಮಾಡಿ.
ಇದ್ದಾರೆ ಸರ್, ನಮ್ಮ ಪ್ರಿನ್ಸಿಪಾಲ್ ಇದ್ದಾರೆ, ಟೀಚರ್ಸ್ ಇದ್ದಾರೆ.
ಹಾಂ, ಚೆನ್ನಾಗಿ ಓದಬೇಕು. ಡೈಲಿ ಎರಡು ಅವರ್ ಮೂರು ಅವರ್ ಓದಿದ್ರೆ ಒಳ್ಳೆ ಕಾಲೇಜ್ಗೆ ಹೋಗ್ತೀಯ, ಆಯಿತಾ? ಏನು ಅವ್ರ ತಂದೆಯವ್ರಿಗೆ ಏನಾಗಿತ್ತಣ್ಣ? ತಂದೆಯವ್ರಿಗೆ ಏನಾಗಿತ್ತು?
ಎಲ್ಲೋ ಹೋಗಿದ್ರು, ಮಂತ್ರಾಲಯಕ್ಕೆ ಹೋಗಿದ್ರು.
ಹಾಂ.
ನೀರಲ್ಲಿ ನೀರಲ್ಲಿ ಸ್ನಾನಕ್ಕೆ ಅಂತ ಇಳ್ದವನೇ ಕೊಚ್ಕೊಂಡು ಹೋಗ್ಬಿಟ್ಟು ಹತ್ತು ಕಿಲೋಮೀಟ್ರ್ ಆಚೆ ಹತ್ತು ಕಿಲೋಮೀಟ್ರ್ ಆಚೆ ಹೋಗಿ ಗಡ್ಡಕ್ಕೆ ಬಿದ್ದು.
ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಕ್ಕಂತ ಇಳ್ದವ್ರೆ. ನೀರು ಜಾಸ್ತಿ ಬಂದ್ಬಿಟ್ಟೈತೆ ಅವಾಗ. ಹತ್ತು ಹತ್ತು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಹೋಗಿ ಸೈಡಿಗೆ ತಳ್ಳಿಬಿಟ್ಟಿದ್ದೀನಿ.
ಕರುಣೆಗೆ ಬೆಲೆಯಿದೆ, ಪುಣ್ಯಕ್ಕೆ ಫಲವಿದೆ, ದಯವ ತೋರುವ ಮಣ್ಣಿನ ಗುಣವಿದೆ. ಸಾವಿನ ಸುಳಿಯಲಿ ಸಿಲುಕಿದ ಜೀವಕ್ಕೆ ಜೀವ ನೀಡುವ ಹೃದಯವೇ ದೈವವು. ಹರಸಿದ ಕೈಗಳು ನಮ್ಮನ್ನು ಬೆಳೆಸುತ್ತಾ, ವಿಧಿಯ ಬರಹವಾಗಿ ಮೌನದಲ್ಲೇ ನಮ್ಮನ್ನು ಕಾಯುತ್ತಾ, ಪ್ರತಿಫಲ ಬಯಸದೆ ತೋರಿದ ಕರುಣೆಯು ಮೊದಲು ಮನುಜನೆಂಬ ಸಾರ್ಥಕತೆಯ ನೆಮ್ಮದಿ ತರುವುದು, ನೆಮ್ಮದಿ ತರುವುದು.